ಮತ್ತೊಮ್ಮೆ ಮೋದಿಜಿಯವರನ್ನ ತರುವಂಥ ಸದುದ್ದೇಶದಿಂದ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಅಧಿಕಾರವನ್ನು ಚುಕ್ಕಾಣಿ ಹಿಡಿಯುವಂಥ ಕೆಲಸಕ್ಕೆ ಸಂಪೂರ್ಣವಾದಂಥ ನನ್ನ ಸಹಮತವಿದ್ದು ಈಗಾಗಲೇ ಆ ಕಾರ್ಯಕ್ರಮಕ್ಕೆ ಚುರುಕನ್ನು ಕೊಟ್ಟು ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕುಗಳಿಗೂ ತಾಲೂಕು ಕೇಂದ್ರದಲ್ಲೂ ಕೂಡ ಆಫೀಸನ್ನು ಓಪನ್ ಮಾಡಿ ಆ ಜನರ ಮಧ್ಯೆ ಆಗ್ಲೇ ಈಗಾಗಲೇ ಸಾಕಷ್ಟು ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ವಿ ಜನರ ಮಧ್ಯೆ ನಾನು ಓಡಾಡ್ತಾ ನಮ್ಮ ಭಾರತೀಯ ಜನತಾ ಪಕ್ಷ ಏನು ಒಂದು ಹೈಕಮಾಂಡ್ ಏನು ನಮಗೆ ಇದು ಕೊಡುತ್ತೋ ಮತ್ತೆ ಏನು ಉದ್ದೇಶ ಕೊಡುತ್ತೋ ಮತ್ತೆ ಆದೇಶ ಕೊಡುತ್ತೋ ಯಾರಿಗೆ ಸೀಟ್ ಕೊಡುತ್ತೋ ಅವ್ರಿಗೆ ನಾವು ಕೆಲಸ ಮಾಡ್ಲಿಕ್ಕೂ ನಿಟ್ಟಿದ್ವಿ ನಾನು ಆಕಾಂಕ್ಷೆಯಿಂದ ಯಾವುದೇ ರೀತಿಯಲ್ಲಿ ನಾನು ಹಿಂದಕ್ಕೆ ಸರಿಯಲ್ಲ ನನ್ನ ಶಕ್ತಿ ಕೂಡ ಮತ್ತೆ ನನ್ನ ಪ್ರಾಬಲ್ಯ ಕೂಡ ಇದೆ ಮತ್ತೆ ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ಕಮ್ಮಿ ನಾಯಕರ ಜೊತೆಗೆ ನಾವು ಕೂಡ ಗುರುತಿಸ್ಕೊಂಡಿದ್ದೇವೆ ಹಿಂದುಳಿದ ವರ್ಗದವರನ್ನ ಮುಂದೆ ತರುವಂತ ಕೆಲಸ ಹೈಕಮಾಂಡ್ ಮಾಡುತ್ತೆ ಅಂತ ನಾನು ಕೂಡ ತಿಳಿದು ಬಂದಿರ್ತೇನೆ ಇದು ಅಕ್ಷರ ಸಾರ್ ತಪ್ಪು ಸರ್ ಯಾಕೆಂದ್ರೆ ನೋಡಿ ಹಿರಿಯರಿದ್ದಾರೆ ಇಬ್ರು ಕೂಡ ಹಿರಿಯರಿದ್ದಾರೆ ಅಲ್ಲ ಅವರು ಹಿರಿಯರಿದ್ದಾರೆ ಮತ್ತೆ ಮಾಧುಸ್ವಾಮಿಯವರು ಹಿರಿಯರಿದ್ದಾರೆ ಸೋಮಣ್ಣರು ಸುಮಾರು ನಲವತ್ತು ವರ್ಷಗಳ ಕಾಲ ಸಾಕಷ್ಟು ಪಕ್ಷಗಳಲ್ಲಿ ಎಲ್ಲಾ ರೀತಿಯ ಅಧಿಕಾರಗಳನ್ನ ಪಡೆದಿರತಕ್ಕಂತ ವ್ಯಕ್ತಿಯಾಗಿರ್ತಾರೆ ಯಾಕೆಂದ್ರೆ ಯುವಕರಿಗೆ ಅವಕಾಶ ಮಾಡ್ಕೊಡುವಂತದ್ದು ಅವ್ರಿಗೂ ಕೂಡ ಒಂದು ಯೋಚನೆ ಮಾಡ್ಬೇಕು ಯಾಕಂದ್ರೆ ಬ್ರಾಡ್ ಮೆಂಟಾಲಿಟಿ ಯೋಚನೆ ಬರದಲ್ಲಿ ನಾವು ಕೂಡ ಯುವಕರೇ ಇದ್ದೇವೆ ನ ಎಲ್ಲವೂ ಕೂಡ ಅವರು ಎಲ್ಲಾ ರೀತಿಯ ಮಿನಿಸ್ಟರ್ ಆಗಿದ್ದಾರೆ ಎಲ್ಲಾ ಒಂದು ಪಕ್ಷದ ಎಲ್ಲಾ ಅಧಿಕಾರವನ್ನು ಅನುಭವಿಸಿದ್ದಾರೆ ಅಂತವ್ರು ಕಿಂತ ಯುವಕರಿಗೆ ಬಿಟ್ಕೊಡೋದು ಒಂದು ಸಮರ್ಥತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತೆ ನಾನು ಕೂಡ ಕೊನೆಯ ಕ್ಷಣದವರೆಗೂ ನಾನು ನನ್ನ ಹೋರಾಟವನ್ನ ಇದ್ದೇ ಇರುತ್ತೆ ಮತ್ತೆ ನಮಗೂ ಕೂಡ ಎಲ್ಲ ಹಿರಿಯರ ಆಶೀರ್ವಾದ ಕೂಡ ನೀವು ನಿಮ್ ಜನರ ಮಧ್ಯೆ ನೀವು ಕೆಲಸ ಮಾಡಿ ಜನಾಭಿಪ್ರಾಯ ನಿಮ್ಗೆ ಬಂದಲ್ಲಿ ನಿಮ್ಗೆ ಖಂಡಿತ ಸೀಟ್ ಸಿಗುತ್ತೆ ಅಂತ ಅದೇ ಕಾರಣಕ್ಕೂ ಹಿಂದೆ ಸಜಿಲ ಮತ್ತೆ ಸೀಟ್ ಯಾವುದೇ ಕಾರಣಕ್ಕೂ ಅಂತಿಮವಾಗಿಲ್ಲ ಸರ್ ಎಲ್ಲ ಊಹ ಬಿಟ್ರೆ ಬಿಟ್ಟರೆ ಮಾಧ್ಯಮದಲ್ಲಿ ಮಾತ್ರ ಹರಿದಾಡಿದವರು ಬಿಟ್ರೆ ಯಾವುದೇ ರೀತಿ ಸೀಟಿನ ಬಗ್ಗೆ ಇನ್ನಕ್ಕೆ ಅಂತಿಮ ನಿರ್ಣಯ ಏನು ಆಗಿಲ್ಲ ಸರ್ ಮತ್ತೊಮ್ಮೆ ಮೋದಿಜಿಯವರನ್ನ ತರುವಂತ ಸದುದ್ದೇಶದಿಂದ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಅಧಿಕಾರವನ್ನ ಚುಕ್ಕಾಣಿ ಹಿಡಿಯುವಂತಹ ಕೆಲಸಕ್ಕೆ ಸಂಪೂರ್ಣವಾದಂತಹ ನನ್ನ ಸಹಮತವಿದ್ದು ಈಗಾಗಲೇ ಆ ಕಾರ್ಯಕ್ರಮಕ್ಕೆ ಚುರುಕನ್ನ ಕೊಟ್ಟು ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕುಗಳಿಗೂ ತಾಲೂಕು ಕೇಂದ್ರದಲ್ಲೂ ಕೂಡ ಆಫೀಸನ್ನು ಓಪನ್ ಮಾಡಿ ಆ ಜನರ ಮಧ್ಯೆ ಆಗ್ಲೇ ಈಗಾಗಲೇ ಸಾಕಷ್ಟು ಸೇವಾ ಕಾರ್ಯಗಳನ್ನ ಮಾಡ್ತಾ ಇದ್ವಿ ಜನರ ಮಧ್ಯೆ ನಾನು ಓಡಾಡ್ತಾ ಇದ್ದೀನಿ ನಮ್ಮ ಭಾರತೀಯ ಜನತಾ ಪಕ್ಷ ಏನು ಒಂದು ಹೈಕಮಾಂಡ್ ಏನು ನಮಗೆ ಇದು ಕೊಡುತ್ತೋ ಮತ್ತೆ ಏನು ಉದ್ದೇಶ ಕೊಡುತ್ತೋ ಮತ್ತೆ ಆದೇಶ ಕೊಡುತ್ತೋ ಯಾರಿಗೆ ಸೀಟ್ ಕೊಡುತ್ತೋ ಅವ್ರಿಗೆ ನಾವು ಕೆಲಸ ಮಾಡ್ಲಿಕ್ಕೂ ಇಟ್ಟಿದೀವಿ ನಾನು ಆಕಾಂಕ್ಷೆಯಿಂದ ಯಾವುದೇ ರೀತಿಯಲ್ಲಿ ನಾನು ಹಿಂದಕ್ಕೆ ಸರಿಯಲ್ಲ ನನ್ನ ಅಹ್ ಶಕ್ತಿ ಕೂಡ ಮತ್ತೆ ನನ್ನ ಪ್ರಾಬಲ್ಯ ಕೂಡ ಇದೆ ಮತ್ತೆ ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ಕಮ್ಮಿ ನಾಯಕರ ಜೊತೆಗೆ ನಾವು ಕೂಡ ಗುರುತಿಸ್ಕೊಂಡಿದ್ದೇವೆ ಹಿಂದುಳಿದ ವರ್ಗದವರನ್ನ ಮುಂದೆ ತರುವಂತ ಕೆಲಸ ಹೈಕಮಾಂಡ್ ಮಾಡುತ್ತೆ ಅಂತ ನಾನು ಕೂಡ ತಿಳಿದು ಬಂದಿರ್ತೇನೆ ಇದು ಅಕ್ಷರ ಸಾರ್ ತಪ್ಪು ಸರ್ ಯಾಕೆಂದ್ರೆ ನೋಡಿ ಹಿರಿಯರಿದ್ದಾರೆ ಇಬ್ರು ಕೂಡ ಹಿರಿಯರಿದ್ದಾರೆ ಅಲ್ಲ ಸೋಮಣ್ಣವರು ಹಿರಿಯರಿದ್ದಾರೆ ಮತ್ತೆ ಮಾಧುಸ್ವಾಮಿಯವರು ಹಿರಿಯರಿದ್ದಾರೆ ಸೋಮಣ್ಣರು ಸುಮಾರು ನಲವತ್ತು ವರ್ಷಗಳ ಕಾಲ ಸಾಕಷ್ಟು ಪಕ್ಷಗಳಲ್ಲಿ ಎಲ್ಲಾ ರೀತಿ ಅಧಿಕಾರಗಳನ್ನ ಪಡೆದಿರತಕ್ಕಂತ ವ್ಯಕ್ತಿಯಾಗಿರ್ತಾರೆ ಯಾಕೆಂದ್ರೆ ಯುವಕರಿಗೆ ಅವಕಾಶ ಮಾಡಿಕೊಡುವಂತದ್ದು ಅವ್ರಿಗೂ ಕೂಡ ಒಂದು ಯೋಚನೆ ಮಾಡ್ಬೇಕು ಯಾಕೆಂದ್ರೆ ಬ್ರಾಡ್ ಮೆಂಟಾಲಿಟಿ ಯೋಚನೆ ಬರದಲ್ಲಿ ನಾವು ಕೂಡ ಯುವಕರು ಇದ್ದೇವೆ ಎಲ್ಲವೂ ಕೂಡ ಅವರು ಎಲ್ಲಾ ರೀತಿಯ ಮಿನಿಸ್ಟರ್ ಆಗಿದ್ದಾರೆ ಎಲ್ಲಾ ಒಂದು ಪಕ್ಷದ ಎಲ್ಲ ಅಧಿಕಾರವನ್ನು ಅನುಭವಿಸಿದ್ದಾರೆ ಅಂತವರು ಯುವಕರಿಗೆ ಇವುಗಳಿಗೆ ಬಿಟ್ಕೊಡೋದು ಒಂದು ಸಮರ್ಥತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತೆ ನಾನು ಕೂಡ ಕೊನೆಯ ಕ್ಷಣದವರೆಗೂ ನಾನು ನನ್ನ ಹೋರಾಟವನ್ನ ಇದ್ದೇ ಇರುತ್ತೆ ನಮಗೂ ಕೂಡ ಎಲ್ಲ ಹಿರಿಯರ ಆಶೀರ್ವಾದ ಕೂಡ ನೀವು ನಿಮ್ಮ ಜನರ ಮಧ್ಯೆ ನೀವು ಕೆಲಸ ಮಾಡಿ ಜನಾಭಿಪ್ರಾಯ ನಿಮ್ಗೆ ಬಂದಲ್ಲಿ ನಿಮಗೆ ಖಂಡಿತ ಸೀಟ್ ಸಿಗುತ್ತೆ ಅಂತ ಹೇಳಿದಾರೆ ಯಾವುದೇ ಕಾರಣಕ್ಕೂ ಹಿಂದೆ ಸದಿಲ ಮತ್ತೆ ಸೀಟ್ ಯಾವುದೇ ಕಾರಣಕ್ಕೂ ಅಂತಿಮವಾಗಿಲ್ಲ ಸರ್ ಎಲ್ಲಾ ಊಹಾಪಗಳ ಬಿಟ್ಟರೆ ಮಾಧ್ಯಮದಲ್ಲಿ ಮಾತ್ರ ಹರಿದಾಡಿದವರು ಬಿಟ್ರೆ ಯಾವುದೇ ರೀತಿ ಸೀಟಿನ ಬಗ್ಗೆ ಇನ್ನೂ ಅಂತಿಮ ನಿರ್ಣಯ ಏನು ಆಗಿಲ್ಲ ಸರ್